ಹಾಯ್, ಹಲೋ, ನಮಸ್ತೆ, welcome back to our channel. Friends, ಇವತ್ತಿನ ಒಂದು ಪ್ರಾಪರ್ಟಿಯ ಲೊಕೇಶನ್ ಬಂದ್ಬಿಟ್ಟು Andrahalli ಹತ್ರ ಒಂದು ಪ್ರಾಪರ್ಟಿ ತೋರಿಸ್ತೀನಿ. ಈ ಒಂದು ಪ್ರಾಪರ್ಟಿ ಮೆಜರ್ಮೆಂಟ್ ಬಂದ್ಬಿಟ್ಟು 27 by 25. ನಿಮಗೆ ಟೋಟಲ್ 675 ಸ್ಕ್ವೇರ್ ಫೀಟಲ್ಲಿ ಈ ಒಂದು ಪ್ರಾಪರ್ಟಿ ಇರುತ್ತೆ. ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ನ ಮಾಹಿತಿನ ತಿಳ್ಕೊಳ್ಳೋಕೆ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಜೊತೆಗೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಈ ಒಂದು ಪ್ಲ್ಯಾಟ್ಫಾರ್ಮ್ ಅಲ್ಲದೆ ನಿಮಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೂ ಕೂಡ ಈ ವಿಡಿಯೋ ಅವೈಲೇಬಲ್ ಇರುತ್ತೆ. ಅಲ್ಲೂ ಕೂಡ ನೀವು ಈ ಒಂದು ವಿಡಿಯೋನ ನೋಡ್ಬೋದು. ಬನ್ನಿ, ಈಗ ಈ ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಇದು ಮೊದಲೇ ಹೇಳ್ದಂಗೆ 675 ಅಡಿಯಲ್ಲಿ ಕಟ್ಟಿರೋ ಒಂದು ಬಿಲ್ಡಿಂಗ್ ಆಗಿರುತ್ತೆ. ಫ್ರಂಟ್ಗೆ 27 ಇರುತ್ತೆ, ಬ್ಯಾಕ್ಗೆ 25 ಮೆಜರ್ಮೆಂಟಲ್ಲಿ ಕಟ್ಟಿರೋದು. ಫೇಸಿಂಗ್ ಬಂದ್ಬಿಟ್ಟು ಈಸ್ಟ್ ಫೇಸ್ ಆಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಎಕ್ಸ್ಪೆಕ್ಟ್ ಮಾಡೋದು ಈಸ್ಟು ನಾರ್ತ್ ಅಂತ ನೋಡ್ತೀರಾ. ನೋಡಿ, ಈ ಒಂದು ಪ್ರಾಪರ್ಟಿ ಈಸ್ಟ್ ಫೇಸ್ಗೆ ಅವೈಲೇಬಲ್ ಇರುತ್ತೆ. ಇದು BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಕೂಡ ರೆಡಿ ಇರುತ್ತೆ. ಇಮ್ಮಿಡಿಯೇಟ್ ನೀವು ರಿಜಿಸ್ಟರ್ಗೆ ಹೋಗ್ಬೋದು ಪ್ರಾಪರ್ಟಿ ಓಕೆ ಆಯಿತು ಅಂದರೆ. ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು ನಿಮಗೆ CMC ಜೊತೆಗೆ Kaveri ಎರಡೂ ಕೂಡ ಅವೈಲೇಬಲ್ ಇರುತ್ತೆ. ನೋಡಿ, ಪಾರ್ಕಿಂಗಲ್ಲಿ ಎಂಟ್ರಿ ಆಗಿದ್ದೀನಿ. ಆರಾಮ್ಸೆ ಒಂದು ಕಾರ್ನ ನಿಲ್ಸ್ಕೊಬೋದು, ಜೊತೆಗೆ ಒಂದು 4-5 ಬೈಕ್ನ ನಿಲ್ಸ್ಕೊಬೋದು. ಸಂಪು ಕೆಪಾಸಿಟಿ ಬಂದ್ಬಿಟ್ಟು ಆಲ್ಮೋಸ್ಟ್ 10ರಿಂದ 12 ಸಾವಿರ ಏನು ಲೀಟರ್ಸ್ ಕೆಪಾಸಿಟಿ ಇರೋ ಸಂಪದು. ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗು, ಒಂದು ಸಿಂಗಲ್ BHK, ಆಮೇಲೆ ಗ್ಯಾಸ್ ಸಿಲಿಂಡರ್ ಇಡೋಕ್ಕೆ ಅಂತ ಪ್ರಾವಿಷನ್ಸ್ ಮಾಡಿಕೊಟ್ಟಿದ್ದಾರೆ ಮೆಟ್ಲು ಕೆಳಗಡೆ. ಬನ್ನಿ, ಈಗ ಸಿಂಗಲ್ BHK ತೋರಿಸ್ತೀನಿ ನೋಡಿ.
ಈ ಒಂದು ಸಿಂಗಲ್ BHK ಮನೆಗೆ ಈ ಒಂದು ಏರಿಯಾದಲ್ಲಿ ಆಲ್ಮೋಸ್ಟ್ ಒಂದು 7,000 ಅಂತೂ ಮಿನಿಮಮ್ ರೆಂಟನ್ನು ಕೊಡ್ತಾರೆ. ಯಾರಾದರೂ ಈ ಪ್ರಾಪರ್ಟಿ ತೊಗೊಳ್ಳೋರು ಒಂದು ನೀವು ಇದ್ಕೊಂಡು ಒಂದು ರೆಂಟಿಗೆ ಕೊಡ್ತೀನಿ ಅಂದರೆ ಮಿನಿಮಮ್ 7,000 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಲೀಸಿಗೆ ಕೊಡ್ತೀನಿ ಅಂದರೆ ಆಲ್ಮೋಸ್ಟ್ ಒಂದು 4 lakh to 5 lakh ಲೀಸ್ಗೆ ಅಮೌಂಟ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದರ ಲೊಕೇಶನ್ನು Andrahalli. ನಿಮಗೆ ಈ ಕಡೆ Sunkadakatte, Byadarahalli, Hegganahalli, Peenya second stage, Laggere, Magadi road, ಈ ಎಲ್ಲ ಪ್ಲೇಸಸ್ಗೆ ಈ ಒಂದು Andrahalli ಜಸ್ಟ್ ಒಂದು 1.5 ಇಂದ 2 ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ, ಬಸ್ ಫೆಸಿಲಿಟಿ ಅವೈಲೇಬಲ್ ಇದ್ದಾವೆ. ನೀವು ಮೆಜೆಸ್ಟಿಕ್ಕು ಮಾರ್ಕೆಟು, ಶಿವಾಜಿನಗರ, ಸಿಟಿ ಸೆಂಟ್ರಿಗೆ ಎಲ್ಲಿಗೆ ಹೋಗಬೇಕು ಅಂದರೂ ಕೂಡ ಬಸ್ ಫೆಸಿಲಿಟಿ ತುಂಬಾ ಚೆನ್ನಾಗಿದೆ. ಇನ್ನು ಸ್ಕೂಲು, ಕಾಲೇಜು, ಮಕ್ಕಳಿಗೆ ಎಜುಕೇಷನ್ಗೆ ಅಂತ ನೋಡ್ತೀನಿ ಅಂದರೆ ಸುತ್ತಮುತ್ತ ಒಳ್ಳೊಳ್ಳೆ ಕಾಲೇಜು, ಸ್ಕೂಲ್ಸು ಎಲ್ಲ ಅವೈಲೇಬಲ್ ಇದ್ದಾವೆ. ನೋಡಿ, ಸಿಂಗಲ್ BHK ಮನೆಗೂ ಕಂಪ್ಲೀಟಾಗಿ ವುಡ್ ವರ್ಕ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಪ್ರಾಪರ್ಟಿಯ ಓನರ್ ಕೋಟಿಂಗ್ ಪ್ರೈಸು 88 ಲಕ್ಷ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ಯಾರಾದರೂ ಈ ಒಂದು ಬಜೆಟಲ್ಲಿ ಪ್ರಾಪರ್ಟಿ ನೋಡ್ತಾ ಇದ್ದರೆ, ಏರಿಯಾ ಲೊಕೇಶನ್ನು Andrahalli ಹತ್ರ ನೋಡ್ತಾ ಇದ್ದರೆ ಬನ್ನಿ, ಈ ಒಂದು ಪ್ರಾಪರ್ಟಿ ನಿಮಗೆ ಸೂಟಬಲ್ ಆಗ್ಬೋದು.
ಇದ್ರ ಜೊತೆಗೆ ನನ್ನ ಚಾನಲ್ಗೆ ಯಾಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಅಂದರೆ, ನಾನು ಆಲ್ಮೋಸ್ಟು ಪ್ರಾಪರ್ಟಿಗಳನ್ನ ಯಾವುದೇ ಸೇಲ್ಗಿರುತ್ತೋ ಅದನ್ನೆಲ್ಲ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಈ ಒಂದು ಬಜೆಟ್ ಅಲ್ಲದೆ ಲೋ ಬಜೆಟ್ಟು ಅಂದರೆ 65ರಿಂದ ಅಪ್ ಟು 3 CRವರೆಗೂ ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ. ಅವುಗಳನ್ನ ಕೂಡ ಪೋಸ್ಟ್ ಮಾಡಿರ್ತೀನಿ. ನಾವು ಆದಷ್ಟು ಬೇಗ ಪ್ರಾಪರ್ಟಿ ತೊಗೊಬೇಕು ಅಂತ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರತಿಯೊಂದು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಪಾರ್ಕಿಂಗ್ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ನೋಡಿ, ಗ್ಯಾಸ್ ಪ್ರಾವಿಷನ್ಸ್ ಮೆಟ್ಲು ಕೆಳಗಡೆ ಪ್ರೊವೈಡ್ ಮಾಡಿದ್ದಾರೆ. ಹಿಂದ್ಗಡೆ ಸೆಟ್ ಬ್ಯಾಕ್ ಕೊಟ್ಟಿದ್ದಾರೆ, ಒಂದಡಿ ಸೆಟ್ ಬ್ಯಾಕ್ ಇದೆ ಹಿಂದ್ಗಡೆ. ಮನೆ ಮುಂದೆ ಇರೋ ರೋಡು ಡೆಡ್ ಎಂಡ್ ಪ್ರಾಪರ್ಟಿ ಆಗಿರುತ್ತೆ ಇದು. ಸ್ಟೇರ್ ಕೇಸ್ ಮೆಜರ್ಮೆಂಟ್ ಬಂದ್ಬಿಟ್ಟು 2.5 ಫೀಟ್ ಇದೆ. MS ರೈಲಿಂಗ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಫ್ಲೋರಿಂಗ್ ಗ್ರಾನೈಟ್ನ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ, ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ಓನರ್ಗೆ ಅಂತ ಕಟ್ಟಿರೋದು. ಸೇಫ್ಟಿ ಗೇಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಮನೆಯ ಮೇನ್ ಡೋರು ಜೊತೆಗೆ ಪೂಜಾ ಡೋರು ಎರಡು ಟೀ ಕುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ.
ಈ ಒಂದು ಪ್ರಾಪರ್ಟಿ ಅಲ್ಲದೆ ಈ ಚಾನಲ್ನಲ್ಲಿ ನಿಮಗೆ ಸೈಟ್ಗಳು ಕೂಡ ಪೋಸ್ಟ್ ಮಾಡಿರ್ತೀನಿ, ವಿಡಿಯೋ ಹಾಕಿರ್ತೀನಿ, ಲ್ಯಾಂಡ್ಗಳು ಕೂಡ ವಿಡಿಯೋ ಮಾಡಿರ್ತೀನಿ. ಯಾರಾದರೂ ಲ್ಯಾಂಡನ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಬೆಂಗಳೂರು ಸುತ್ತಮುತ್ತ, ಔಟ್ಸೈಡು, ಈ ಕಡೆ ತುಮಕೂರು, ಮಾಗಡಿ ರೋಡು, ನೆಲಮಂಗಲ ಆ ಕಡೆ ಯಾರಾದರೂ ಎಕರೆಗಟ್ಟಲೆ ಜಮೀನುಗಳನ್ನ ನೋಡ್ತಾಯಿದ್ರೆ ಅದಕ್ಕೂ ಕೂಡ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೈಟ್ಗಳು ಬೇಕು ಅಂದರೆ BBMP ಲಿಮಿಟಲ್ಲಿ ಸೈಟ್ಗಳು ಬೇಕು ಅಂದರೂ ಕೂಡ ಅವೈಲೇಬಲ್ ಇರ್ತವೆ. A ಖಾತಾ ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ, ಬಿ ಖಾತಾ ಪ್ರಾಪರ್ಟಿಗಳು ಕೂಡ ಅವೈಲೇಬಲ್ ಇದ್ದಾವೆ. ಸೊ ಅವಕ್ಕೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರಾದರೂ ಡೂಪ್ಲೆಕ್ಸ್ ಮನೆ ನೋಡ್ತಾಯಿದ್ರೆ, ಟ್ರಿಪ್ಲೆಕ್ಸ್ ಮನೆ ನೋಡ್ತಾಯಿದ್ರು ಕೂಡ ನಮ್ಮ ಕಡೆ ಅವು ಅವೈಲೇಬಲ್ ಇದ್ದಾವೆ. ಈ ಒಂದು ಪ್ರಾಪರ್ಟಿಯ ಓನರ್ ಕೋಟಿಂಗ್ ಪ್ರೈಸ್ ಆಗಲೇ ಹೇಳ್ದಂಗೆ 88 ಲಕ್ಷ ಹೇಳ್ತಾ ಇದ್ದಾರೆ. ನಾನೊಂದು ರಿಕ್ವೆಸ್ಟ್ ಮಾಡೋದು ಏನಂದರೆ, ಇನ್ನು ಮ್ಯಾಕ್ಸಿಮಮ್ 3 to 6 ಮಂತ್ಸಲ್ಲಿ ಎಲ್ಲ A ಖಾತಾ ಪ್ರಾಪರ್ಟಿ ಆಗ್ತವೆ. ಆವಾಗ ಏನು 88 ಲ್ಯಾಕ್ಸ್ ಹೇಳ್ತಾಯಿದ್ರು ಅದೆಲ್ಲ ಇನ್ನೂ ಒಂದು 10 ಲಕ್ಷ ಅಂತೂ ಮಿನಿಮಮ್ ಬಜೆಟ್ ಜಾಸ್ತಿ ಆಗುತ್ತೆ. ಹಂಗಾಗಿ ಅದಕ್ಕೆ ಮುಂಚೆನೇ ಬಿ ಖಾತಾಯಿಂದ A ಖಾತಾ ಪ್ರಾಪರ್ಟಿ ಮಾಡೋಕ್ಕೆ ಅಂತ ಗೌರ್ಮೆಂಟ್ ಕಡೆಯಿಂದ ಅಪ್ರೂವಲ್ ಆಗಿದೆ. ಹಂಗಾಗಿ ಅದಕ್ಕೆ ಮುಂಚೆನೇ ಯಾರೆಲ್ಲ ತೊಗೊಂಡ್ರೆ ನಿಮಗೆ ಬೆನಿಫಿಟ್ ಅಂತ ನನ್ನ ರಿಕ್ವೆಸ್ಟು. ಅದು ಅಪ್ರೂವಲ್ ಆಗಿ ಎಲ್ಲ ಮನೆ ಏ ಖಾತಾಗಳು ಆದರೆ ಮಿನಿಮಮ್ 10 ಲಕ್ಷ ಅಂತೂ ಬಜೆಟ್ ಜಾಸ್ತಿ ಆಗುತ್ತೆ.
ನೋಡಿ, ಈ ಕಡೆಯಿಂದ ಲಿವಿಂಗ್ ಏರಿಯಾ ಹಾಲ್ನ ತೋರಿಸ್ತಾ ಇದ್ದೀನಿ. TV cabinet ಇದೆ, ಕಿಚನ್ ವಾರ್ಡ್ರೋಬ್ಸ್ ಇದೆ, ಬೆಡ್ರೂಮ್ಸಲ್ಲೂ ಕೂಡ ವಾರ್ಡ್ರೋಬ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಇದು ಕಾಮನ್ ಟಾಯ್ಲೆಟು. ಕಾಮನ್ ಟಾಯ್ಲೆಟಲ್ಲಿ ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ಒಂದು ವಾಶ್ ಬೇಸಿನ್ ಕೂಡ ಇದೆ. ಇದು 2 BHK ಮನೆ ಆಗಿರುತ್ತೆ ಇದು. ಯಾರಾದರೂ ಕಂಪ್ಲೀಟ್ ರೆಂಟ್ಗೆ ಈ ಒಂದು ಪ್ರಾಪರ್ಟಿ ಕೊಡ್ತೀನಿ ಅಂದರೆ ಮಿನಿಮಮ್ ಅಂದರೂ ನೀವು 20,000 ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಎರಡು ಮನೆಯಿಂದ. ಸಿಂಗಲ್ BHKಗೆ 7,000 ರೂಪಾಯಿ, ಡಬಲ್ BHKಗೆ ಒಂದು 13,000, ಎರಡೂ ಕಡೆಯಿಂದ 20,000 ರೂಪಾಯಿ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೀಸಿಗೆ ಕೊಡ್ತೀನಿ ಅಂದರೆ ಡಬಲ್ ಬೆಡ್ರೂಮ್ದು ಆಲ್ಮೋಸ್ಟ್ ಒಂದು 10 ಲ್ಯಾಕ್ಗೆ ಲೀಸಿಗೆ ಕೊಡ್ಬೋದು. ಸಿಂಗಲ್ BHK ಒಂದು 4 to 5 ಲ್ಯಾಕ್ಸ್ಗೆ ಕೊಡ್ಬೋದು. ನೋಡಿ, ಫಸ್ಟ್ ಬೆಡ್ರೂಮ್ನಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಇಂಡಿಯನ್ ಟೈಪ್ ಟಾಯ್ಲೆಟ್ನ ಕೊಟ್ಟಿದ್ದಾರೆ. ವೆಂಟಿಲೇಷನ್ನು ಎಲ್ಲ ತುಂಬ ಚೆನ್ನಾಗಿದೆ ಸುತ್ತಮುತ್ತ. Toilet wall tiles up to 7 to 8 ಫೀಟ್ವರೆಗೂ provide ಮಾಡಿದ್ದಾರೆ. ಎಲ್ಲ ವುಡನ್ ವಿಂಡೋಸ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ ಹಾಲ್ದು. ಏನಪ್ಪ ಇದು 675 ಸ್ಕ್ವೇರ್ ಫೀಟ್ಗೆ ಇಷ್ಟೊಂದು ಬಜೆಟ್ ಹೇಳ್ತಾರೆ ಅಂತ ಅಂದ್ಕೊಂಬೇಡಿ. ಯಾಕಂದರೆ ತುಂಬಾ ರೇಟು, ಪ್ರಾಪರ್ಟಿ ರೇಟ್ಗಳು ತುಂಬಾ ಜಾಸ್ತಿ ಇದ್ದಾವೆ ಈ ಒಂದು ಲೊಕೇಶನಲ್ಲಿ.
ಮಿನಿಮಮ್ ಒಂದು ಪರ್ ಸ್ಕ್ವೇರ್ ಫೀಟ್ಗೆ ಒಂದು 7 to 7,500 per square feet ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಹಾಗಾಗಿ ಪ್ರಾಪರ್ಟಿ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ಮನೆ ವ್ಯಾಲ್ಯೂ ಕೂಡ ಜಾಸ್ತಿ ಆಗುತ್ತೆ. ಒಂದು ದಿನಕ್ಕೆ ಏನಿಲ್ಲ ಅಂದರೂ ಈ ಒಂದು ಪ್ರಾಪರ್ಟಿ ನಾನು ವಿಡಿಯೋ ಮಾಡಬೇಕಾದ್ರೇ ಮಿನಿಮಮ್ ಒಂದು 5 to 6 members visit ಮಾಡಿದ್ರು. ಸೊ ಎಷ್ಟು ಬೇಗ ವಿಡಿಯೋ ನೋಡ್ತೀರೋ ಅಷ್ಟು ಬೇಗ ವಿಸಿಟ್ ಮಾಡಿ, ನಿಮಗೆ ಪ್ರಾಪರ್ಟಿ ಓಕೆ ಆದರೆ ಬೈ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಡೈಲಿ ಮಿನಿಮಮ್ ಏನಿಲ್ಲ ಅಂದರೂ ಒಂದು 20 ಮೆಂಬರ್ಸ್ ಆದರೂ ಇದಕ್ಕೆ ವಿಸಿಟ್ ಮಾಡಿರ್ತಾರೆ. ನಾವಲ್ಲದೆ ಬೇರೆ ಬೇರೆ ಏಜೆಂಟ್ಗಳು ಕೂಡ ಇರೋದ್ರಿಂದ ಮಿನಿಮಮ್ ಅಂದರೂ 20 ಮೆಂಬರ್ಸು ಡೈಲಿ ವಿಸಿಟ್ ಮಾಡ್ತಾರೆ. ಸೊ ಹಾಗಾಗಿ ಈ ವಿಡಿಯೋ ನೋಡಿದ ತಕ್ಷಣ ಇಮಿಡಿಯೇಟ್ ಕಾಲ್ ಮಾಡಿ, ಲೊಕೇಶನ್ಗೆ ವಿಸಿಟ್ ಮಾಡಿ, ಮನೆ ನೋಡಿ, ಫ್ಯಾಮಿಲಿ ಜೊತೆ ಬಂದರೆ ಇನ್ನೂ ಒಳ್ಳೆಯದು. ಒಂದು ಸರಿ ನೋಡಿ ಡಿಸಿಷನ್ ಬರೋಕ್ಕೆ ಈಸಿ ಆಗುತ್ತೆ. ಇನ್ನೂ ಒಂದು 10% ಸಣ್ಣ ಪುಟ್ಟ ಕೆಲಸ ಬಾಕಿ ಇದೆ. ನೀವೆಲ್ಲ ಪ್ರಾಪರ್ಟಿ ಓಕೆ ಮಾಡ್ಕೊಂಡು ಅಗ್ರಿಮೆಂಟ್ ಹಾಕೊಂಡ್ರೆ ಏನು ಪೆಂಡಿಂಗ್ ವರ್ಕ್ ಇರ್ತವೋ ಅವೆಲ್ಲ ನೀಟಾಗಿ ಕಂಪ್ಲೀಟ್ ಮಾಡಿಕೊಡ್ತಾರೆ ಬಿಫೋರ್ ರಿಜಿಸ್ಟ್ರೇಷನು. ಇದು ಪಿಲ್ಲರ್ ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ನೀವು ಇನ್ನೂ 2 ಫ್ಲೋರ್ನ ಕಟ್ಕೊಬೋದು ಆ್ಯಸ್ ಪರ್ BBMP rule ಪ್ರಕಾರ. ಯಾರಾದರೂ ನಮಗೆ ಇಷ್ಟು ಸಾಕಲ್ಲ, ಇನ್ನೂ 2 ಫ್ಲೋರು ಇಲ್ಲ 1 ಫ್ಲೋರ್ ಬೇಕು ಅಂದರೂ ಕೂಡ ಓನರ್ ಬೇಕಾದ್ರೆ ಕನ್ಸ್ಟ್ರಕ್ಟ್ ಮಾಡಿಕೊಡ್ತಾರೆ. ಅದಕ್ಕೇನು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೋ ಅದನ್ನು ಪ್ರೊವೈಡ್ ಮಾಡಿದ್ರೆ, ಇಲ್ಲಾಂದರೆ ನಿಮಗೆ ಇಷ್ಟ ಬಂದವ್ರ ಹತ್ರ ನೀವು ಕಟ್ಟಿಸ್ಕೊಬೋದು. ನೋಡಿ, ಓವರ್ ಹೆಡ್ ಟ್ಯಾಂಕ್ ಪ್ರೊವೈಡ್ ಮಾಡಿದ್ದಾರೆ, ಜೊತೆಗೆ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಕೊಟ್ಟಿದ್ದಾರೆ. ಬಟ್ಟೆ ಒಗೆಯೋಕ್ಕೂ ಕೂಡ ಸಿಂಪಲಾಗಿ ಒಂದು ಪ್ರಾವಿಷನ್ಸ್ ಕೊಟ್ಟಿದ್ದಾರೆ.
ಈ ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಇದು 27ಕ್ಕೆ 25, ಫ್ರಂಟ್ಗೆ 27, ಬ್ಯಾಕ್ ಸೈಡ್ 25 ಬರುತ್ತೆ. ಟೋಟಲ್ ಓವರಾಲ್ 675 ಸ್ಕ್ವೇರ್ ಫೀಟಲ್ಲಿ ಕಟ್ಟಿರೋ ಒಂದು ಬಿಲ್ಡಿಂಗ್ ಇದು. ಈಸ್ಟ್ ಫೇಸ್ ಸೈಟ್ ಆಗಿರುತ್ತೆ. East and north door available ಇರ್ತವೆ. BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ರೆಡಿ ಇರುತ್ತೆ. ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು ನಿಮಗೆ Kaveri ಜೊತೆಗೆ CMC ಎರಡೂ ಕೂಡ ಅವೈಲೇಬಲ್ ಇರುತ್ತೆ. ಲೊಕೇಶನ್ ಬಂದ್ಬಿಟ್ಟು Andrahalli. ಓನರ್ ಕೋಟಿಂಗ್ Price 88 lakh ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ಇನ್ನು ಯಾವುದೇ ರೀತಿಯ ಪ್ರಾಪರ್ಟಿ ಡೀಟೇಲ್ಸು ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ಪ್ರಾಪರ್ಟಿ ಅಲ್ಲದೆ ಬೇರೆ ಪ್ರಾಪರ್ಟಿಗಳು ಕೂಡ ಅವೈಲೇಬಲ್ ಇದ್ದಾವೆ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.